ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ವರ್ಷದ, ನೀವು ನೋಡ್ತಿರುವಂಥದ್ದು Aru Arfa pet vlog YouTube channel. ಸ್ನೇಹಿತರೆ, ಇಲ್ಲಿ ಒಂದು ಟಾಪ್ ಕ್ವಾಲಿಟಿ ಬೋಡಿ ಜರ್ಸಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ನಿಂತಿದೆ ಅಂದರೆ, ಮೋಸ್ಟ್ಲಿ ಅದು ನಿಮ್ಮ ಕಣ್ಣಿಗೆ ಬಿದ್ದರೆ ಸಖತ್ತಾಗಿದೆ ಸರ್ ಅಂತೀರಿ ಖಂಡಿತ ಅಂತ ಇರುವಂಥ ಬ್ರೀಡು. ಜರ್ಸಿ ಫೇಮಸ್ ಇರೋದೇ ಫ್ಯಾಟ್ಗೆ. ಅದರಲ್ಲೂ ಇಲ್ಲಿ ಇರುವಂಥ ಜರ್ಸಿ ಇದೆಯಲ್ಲ, ಲೋಡೆಡ್, ತುಂಬ ಚೆನ್ನಾಗಿರುವಂಥದ್ದು. ಜೊತೆಗೆ ಒಂದು 3ರಿಂದ 4 HF ಹಸುಗಳು. ಈ ಹಸುಗಳ ಮಾಹಿತಿ ನಿಮಗಾಗಿ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಎಷ್ಟು ರೇಟಿಗೆ ಆಗಬಹುದು ಏನು ಇವೆಲ್ಲ ವಿಚಾರನೂ ಕೂಡ ನಿಮ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದಾಗೆ ಅಸ್ಲಂ ಅವರು ರೆಡಿಯಾಗಿ ನಿಂತಿದ್ದಾರೆ. ನಾನು ಅವ್ರ ಹತ್ರನೇ ಈ ಜರ್ಸಿ ವಿಚಾರ, ಆಮೇಲೆ ಈ ಥರ ಅಮೃತ್ ಮಹಲಲ್ಲಿ ಒಂದು ಇದೆ, ಸಖತ್ತಾಗಿದೆ. ಅದಂತೂ ನಾನು ನೋಡಿದೆ, ಅದು ಮೋಸ್ಟ್ಲಿ ಅದು ಲೋಡೆಡ್, ತುಂಬ ಗಬ್ಬ, ತುಂಬು ಗಬ್ಬ ಇರಬೇಕು. ಅಮೃತ್ ಮಹಲ್ ಇದೆ, ಸಖತ್ತಾಗಿದೆ. ಆದರೂ ಮಾಹಿತಿ ನಾನು ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ. ತಡ ಮಾಡೋದಂತೂ ಬೇಡ, ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ. ಇಲ್ಲಿದೆ ಜರ್ಸಿ ಬೋಡಿ. ಒಂದು ಮಾತ್ರ ನಾನು ಹೇಳೋಲ್ಲ, ಸಖತ್ತಾಗಿರುವಂಥ ಬ್ರೀಡು ಅಂತ. ನಾನು ಈ ಹಸುಗಳ ಮಾಹಿತಿ ಕೊಡೋ ಸಂದರ್ಭದಲ್ಲಿ ಎಷ್ಟು ಲೀಟ್ರ್ ಆ ಹಾಲನ್ನು ಅಥವಾ ಅದು ಹಲ್ಲು ಅಥವಾ ಸೂಲು ಇವೆಲ್ಲ ವಿಚಾರನ ಅಪ್ಡೇಟ್ ಮಾಡ್ತಿರ್ತೀವಿ. ನಿಮಗೂ ಕೂಡ ಅತಿ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕಾಲ್ ಮಾಡ್ಬೋದು. ಅಸ್ಲಾಂ, ಇದ್ರ ಬಗ್ಗೆ ನಾನು ಮಾಹಿತಿ ಕೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟು ಎಷ್ಟು ದಿನದ ಗಬ್ಬ, ಇನ್ನೆಷ್ಟು ದಿನ ಕಾಯಬೇಕಿದೆ?
ಸರ್, ಇನ್ನೊಂದು ವಾರ 10 ದಿವಸ ಕರ ಹಾಕುತ್ತೆ ಸರ್ ಇದು.
ವಾರದಿಂದ 10 ದಿವಸದಲ್ಲಿ ಕರು ಹಾಕುತ್ತೆ ಅಂತ ಹೇಳ್ತಾರೆ.
10 ದಿವಸದ ಕರ ಹಾಕುತ್ತೆ. ಹೌದು ಸರ್.
ಜರ್ಸಿ ಚೆನ್ನಾಗಿದೆ, ತೊಡೆಕಂತೂ ಖಂಡಿತ ಬಿಡುತ್ತೆ. ನರಗಳಂತೂ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನರಗಳಲ್ಲಿ ಹಾಲಿನ ನರಗಳು ಕಾಣಿಸ್ತಾ ಇರುವಂಥದ್ದು. ಇಲ್ಲಿ ರೆಡನಲ್ಲಿ ಬರುತ್ತಲ್ಲ, ಇದು ಪಕ್ಕ ರೆಡನಲ್ಲಿ ಬರುತ್ತೆ, ಚಂದ ಇದೆ.
ಹಾಂ, ರೆಡ್ ಅನಲ್. ಹೌದು ಸರ್. ಆರಲ್ಲ ಸರ್, ಎರಡನೇ ಸೂಲು ಪಕ್ಕ ಆರಲ್ಲ.
6 teeth, second lactation.
ಹೌದು ಸರ್.
ಸೆಕೆಂಡ್ ಲ್ಯಾಕ್ಟೇಷನ್ ನಿಂದನೇ ಹಾಲು ಇಂಪ್ರೂವ್ಮೆಂಟ್ ಹೆಚ್ಚಾಗಿ ಆಗೋ ಸಾಧ್ಯತೆ. ಹಾಯೋದು ಒದೆಯೋದು ಏನಾದರೂ ಇತ್ತಲ್ಲ, ಜಸ್ಟ್ ಒಂದ್ಸತಿ ನಂಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಟ್ರೆ,
ಏನಿಲ್ಲ ಸರ್, ನೋಡಿ ಸರ್, ಇಲ್ಲಿ ಬನ್ನಿ ಸರ್. ಬರ್ರಿ ಸರ್, ಕುತ್ಕೊಂಡು ನೋಡಿ ಸರ್. ಭಾರಿ ಸರ್ ಸರ್ ಇದು. ಹೌದು
ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಟ್ರೆ ಸರ್ ಒಂದು ನಿಮಿಷ. ನಿಪ್ಪಲ್ಲು ಸ್ಮೂತ್ನೆಸ್ ಬರ್ತದೆ ಡಿಶ್.
ಹೌದು ಸರ್.
ಇದು ನೋಡ್ರಿ, ನಾನೇನು ಹಾಲು ಕರಿಯಲ್ಲಪ್ಪ, ನಿಂಗೆ ಪದೇ ಪದೇ ಹೇಳ್ತೀನಿ. ಇವತ್ತು ಇದು ಕೂಡ ನನ್ನನ್ನು ಮುಟ್ಟಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ಸಾಧನೆ, ನೋ ಡೌಟ್.
ಹೌದು ಸರ್.
ನಿಪ್ಪಲ್ ಕೂಡ ಸಖತ್ತಾಗಿದೆ, ಡ್ಯಾಮೇಜ್ ಇಲ್ಲಪ್ಪ. ತುಂಬ ತುಂಬ ಪಿಂಕಿಶ್ ಆಗಿರೋದೇ, ಬ್ಲ್ಯಾಕ್ ಡಾಟ್ಸ್ ಇದೆ ನಿಪ್ಪಲ್ಸ್ಗೆ. ಇದು ಸ್ಮೂತ್ನೆಸ್ಗೆ ಇರುವಂಥದ್ದು ಒಂದು ಚಂದ ಇದೆ.
ಬ್ಯಾಕ್ ಸೈಡ್ ವಿಡಿಯೋ ಮಾಡುವಾಗ ಹುಷಾರಾಗಿರ್ಬೇಕು ನಾವು ಹಸುಗಳಲ್ಲಿ. ಬಟ್ ಇದು ಒದಿಯೋದು ಹಯೋದು ಮಾಡ್ತಾ ಇಲ್ಲ, ನನ್ನ ಪ್ರಾಕ್ಟಿಕಲ್ ನಾನು ನೋಡ್ತಾ ಇರೋವಂಥದ್ದು. ಚೆನ್ನಾಗಿದೆ. ಇನ್ನು ಅಡಿಗೆನೂ ಕೂಡ ಸೂಪರ್ ಆಗಿದೆ ನೋಡ್ರಿ. ಹಂಗೆ ಸ್ವಲ್ಪ ನೋಡೋಣ. ಓಕೆ, ಹಿಂಗೆ ಚೆನ್ನಾಗಿದೆ. ಇದು ಹೊಸಬ್ರು ನೀವೇನಾದ್ರು ಆರಂಭ ಮಾಡ್ತೀನಿ ಅಂತ ಹೇಳಿದ್ರೆ ಹೇಳಿ ಮಾಡ್ಸಿರ್ತಕ್ಕಂಥ ಹಸು ಇಂಥವು ಹೊಸದಾಗಿ ಆರಂಭ ಮಾಡೋರಿಗೆ ಚಂದ ಇದೆ. ಆಮೇಲೆ ರೈತರು ಇಷ್ಟಪಡುವಂಥ ಬ್ರೀಡು. ನನ್ಗೆ ಗೊತ್ತು ನೀವು ರೇಟ್ ಎಷ್ಟು ಹೇಳ್ತಾನೆ ಕೇಳ್ಬಿಡಿ ಅಂತ, ಖಂಡಿತ ಹೇಳ್ಬಿಡ್ರಿ ರೇಟ್ ಎಷ್ಟಾಗ್ಬೋದು.
58,000 ಹೇಳ್ತೀನಿ ಸರ್.
ಓಕೆ, ಬಂದಾಗ ಎಷ್ಟಾಗ್ಬೋದಪ್ಪ?
ಹೌದು ಸರ್. ಹೆಚ್ಚು ಕಡಿಮೆ ಆಗುತ್ತೆ ಸರ್, ಒಂದು 45-46 ಸಾವಿರಕ್ಕೆ ಆಗುತ್ತೆ ಸರ್.
ನೋಡಪ್ಪ, 40+ ಅಲ್ಲಿದೆ ಜರ್ಸಿ ಬೋಡಿ. ಅಸ್ಲಾಂ ಒಂದು ಹೆಸರು ಏನಕ್ಕೆ ಮಾಡಿದಾನೆ ಅಂತ ಹೇಳಿದ್ರೆ ನೀವೆಲ್ಲ ಕಾಮೆಂಟ್ ಹಾಕಿದ್ದೀರಿ.
ಹ್ಞೂ
ನಿನ್ನೆ ಮೊನ್ನೆನೂ ವಿಡಿಯೋ ಅವ್ರು ಮಾಡ್ಸಿದ್ದಾರೆ, ಅವಾಗಲೂ ತುಂಬ ಜನ ಒಳ್ಳೆ ಕಾಮೆಂಟ್ ಹಾಕಿದ್ದೀರಿ.
ಹೌದು
ಅಂದ್ರೆ ನಾನೇ ಅಂತಲ್ಲ, ಯಾರೇ ಯೂಟ್ಯೂಬರ್ ಬಂದು ವಿಡಿಯೋ ಮಾಡಿಕೊಟ್ರು ಟಾಪ್ ಕ್ವಾಲಿಟಿ ಹಸುಗಳನ್ನು ಕೂಡ ಹೆಸರು ಮಾಡಿರ್ತಕ್ಕಂಥ ಹುಡುಗ ಅಸ್ಲಾಮು ಮತ್ತೆ ಅವ್ರ ತಂದೆ. ನಮ್ಮ ತ್ಯಾವಣಿ ಗ್ರಾಮ ದೂರ ಅಲ್ಲ. ಒಳ್ಳೆ ಹಸು ಇದೆ. ಹಸು ಮತ್ತೆ ನೆಕ್ಸ್ಟ್ ಇದಾವೆ ನನಗೆ. ಅಮೃತ್ ಮಹಲ್ ಕೊಡೋದ ಅದು?
ಹೌದು ಸರ್, ಕೊಡೋದು ಸರ್.
ಅದನ್ನ ಕೊಡಿ ತೋರಿಸಿ ಫಸ್ಟ್.
ಆಯ್ತು ಬನ್ನಿ ಸರ್.
ಜವಾರಿ ತೋರಿಸ್ಬಿಡೋಣ.
ಆಯ್ತು.
ಅಮೃತ್ ಮಹಲ್ ಇದೆ ನೋಡಿ ಸರ್ ಇಲ್ಲಿ. ಎಷ್ಟು ಗೊತ್ತಾ, ನನಗೆ ತುಂಬಾ ಜನ ಅದು ಮಾಡ್ತಾರೆ, ಹಳ್ಳಿಕರ್ ಅಂತಾರೆ. ನಾನು ಹಸು ವಿಚಾರದಾಗೆ ಬಸ್ ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಯಾಕಂದ್ರೆ ಅಮೃತ್ ಮಹಲೇ ಬರ್ತೈತೆ ಇದು.
ಹೌದು ಸರ್. ಹೌದು ಸರ್, ಪಕ್ಕ. ನೋಡಿ ಸರ್, ಕಣ್ಣು ನೋಡಿ ಸರ್ ಇದ್ರದ್ದು.
ಪಕ್ಕ ಅಮೃತ್ ಮಹಲ್ ಶೈನಿಂಗು ಸಖತ್ತಾಗಿದೆ ಕಣ.
ಹಾಂ,
ಜವಾರಿ ಹಸು ಪ್ರಿಯರೇ, ಅಮೃತ್ ಮಹಲ್ ಸಖತ್ತಾಗಿದೆ. ಆಮೇಲೆ ಸ್ವಲ್ಪ ಕ್ರಾಸ್ ಬರುತ್ತೆ, ಅಮೃತ್ ಮಹಲ್ ಪ್ಯೂರ್ ಅಲ್ಲ ಸರ್, ಅಮೃತ್ ಮಹಲ್ ಕ್ರಾಸ್ ಬರುತ್ತೆ. ಇದು ಎಷ್ಟನೇ ಸೂಲಪ್ಪ ಇದು?
ಇದು ಮೂರನೇ ಸೂಲು ಸರ್, ಎರಡನೇ ಸೂಲಲ್ಲ, ಮೂರನೇ ಸೂಲು.
ಮೂರನೇ
ಭಾರಿ ಸಾದಿ ಸರ್.
ಸೂಲು. ನಮ್ ಇದು ಸೂಲ್ ಲೆಕ್ಕ ಇಲ್ಲ ನಮ್ ಜವಾರಿಗಳು, ಅವು 10-15 ಸೂಲ್ ತನಕನೂ ನಮ್ಗೆ ರೆಡಿ ಇರುತ್ತೆ ಅನ್ಕೊಳುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ ಸರ್.
ಹೌದು, ಚೆನ್ನಾಗಿರುತ್ತೆ. ಇದು ಕೂಡ ಜರ್ಸಿಗೆ ಬಿಟ್ಟಂಗೆ ತೊಡೆ ಬಿಟ್ಟೈತಲ್ರಿ.
ಹೌದು ಸರ್.
ಅಮೃತ್ ಮಹಲಲ್ಲಿ ಒಂದು ಕ್ರಾಸ್ ಬರುತ್ತೆ. 75% ಅಮೃತ ಆದರೆ ಒಂದು 20 to 25 Gir ಅಥವಾ ಸಾಹಿವಾಲ್ ಅದಕ್ಕೆ ಮಿಕ್ಸ್ ಆಗಿರುತ್ತೆ. ಭಾರಿ ಚಂದ ಇರುವಂಥ ಬ್ರೀಡು. ಹಲ್ಲೇನಂದ್ರೆ ಇದು?
ಸರ್ ಇದು ಕಡೆ ಹಲ್ಲು, ಮೂರನೇ ಸೂಲು ಕರ ಹಾಕಿದ್ರೆ.
ಹಾಂ ಹಾಂ, ಬೋಧ ಸುಲ್ಕರ್ ಹಾಕಿದ್ರೆ ಕಡೆ ಹಲ್ಲು.
ಹೌದು
ರೇಟ್ ಏನಾಗ್ಬೋದು?
ಸರ್. ಇದಕ್ಕೆ 45,000 ಹೇಳ್ತೀನಿ. ಇದು ಭಾಳ ಬೇಡಿಕೆ ಇದೆ ಅಲ್ಲ ಸರ್, ಹಂಗಾಗಿ ನಮಗೂ ಸ್ವಲ್ಪ ದುಬಾರಿ ತಂದಿದ್ದೀವಿ ನಾವು.
ಹಾಂ, ಜವಾರಿ ಇದೆ.
ಹೌದು ಸರ್.
ನಾನು ಮಾರ್ಕೆಟಲ್ಲಿ ಕೇಳಿದಾಗ 40+ ಇದೆ, ಬಟ್ ಹೆಚ್ಚು ಕಡಿಮೆ ಅಂತೂ ಆಗುತ್ತೆ.
ಹಾಂ ಹೌದು ಸರ್. ಹೌದು ಹೌದು ಆಗುತ್ತೆ ಸರ್. ಯಾರು ಮನೆ ಬಿಟ್ಟು ತೆಗಿಯುತ್ತಿಲ್ಲ ಸರ್ ಇದು.
ಹಾಂ, ತೆಗಿತಾ ಇಲ್ಲ, ತುಂಬ ಡಿಮ್ಯಾಂಡ್ ಇದೆ ಜವಾರಿಗೆ.
ಹಾಂ, ತೆಗಿತಾ ಇಲ್ಲ, ಅದಕ್ಕೋಸ್ಕರ. ಹಾಂ, ಯಾರೋ ಒಬ್ರು ನಮ್ಮ ಒಬ್ರು ಸ್ನೇಹಿತರು ಹೇಳಿದ್ಕೋಸ್ಕರ ತಂದಿದ್ದೀನಿ ಸರ್.
ಹೆಂಗೈತೆ ನೋಡ್ರಿ. ಹ್ಞೂ, ಸಖತ್ತಾಗಿದೆ. ಅಲ್ಲಿ ತುದಿಗೆ ನಿಂತ್ಕೊಳ್ರಿ, ತುದಿ ನಿಂತ್ಕೊಳ್ರಿ.
ಹಾಂ,
ಎಷ್ಟು ಚೆನ್ನಾಗಿದೆ ಗೊತ್ತಾ? ಸಾದಿ ಐತಲ್ಲ ಇದು ಕೂಡ.
ಸಾದಿ ಸರ್, ಸಾದಿ ನೋಡಿರಿ ಸರ್,
ಹ್ಞೂ ಹ್ಞೂ
ಭಾರಿ ಸಾದಿ.
ನಾವು ಈ ಥರ ಪ್ರಾಕ್ಟಿಕಲ್ ತೋರಿಸ್ತೀವಿ. ಆಮೇಲೆ ಇನ್ನೊಂದು, ಸುಮಾರು ಜನ ಹಸು ಡೈರೆಕ್ಟಾಗಿ ಈಗ ನೀವು ಹಿಂಗೆ ಮುಂದೆ ಟಚ್ ಮಾಡಿ ಮುಖ ತೋರಿಸಿ ಕೆಚ್ಚಲಿಕ್ಕೆ ಕೈ ಹಾಕಿದ್ರೆ ಕರೆಕ್ಟ್ ಅದು ಅಪ್ರು ಹೊಸಬ್ರು ಬಂದ್ರು ಕೂಡ ಕೈ ಹಾಕಕ್ ಕೊಡಲ್ಲ.
ಹಾಂ,
ಆದ್ರೆ ಬಟ್ ನಾನು ಕೂಡ ಇವತ್ತಲ್ಲ.
ಅಯ್ಯ ಹೌದು, ಅದೇನು ತೊಂದರೆ ಏನಿಲ್ಲ ಸರ್, ನಾವೆಲ್ಲ ಹೇಳ್ಬಿಡ್ತೀವಿ.
ಹಾಂ
ಎಲ್ಲ ಹಾಕಿ ನಿಮಗೆಲ್ಲ ಒಕ್ಕೆ ಆದ್ರೆ ಹಸ ತಗೊಂಡೋಗಿ ಸರ್.
ಹಾಂ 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 ಹಾಂ,
ನಿಮಗೆಲ್ಲ ಮನಸ್ಸು ತೃಪ್ತಿ ಆಗಬೇಕು.
ಅದು ಇಂಪಾರ್ಟೆಂಟ್.
ಮನಸ್ಸು ತೃಪ್ತಿ ಆದರೆ ಹಸುಗಳು ತಗೊಂಡೋಗಿ ಸರ್.
ಓಕೆ, ಜವಾರಿ ಚೆನ್ನಾಗಿದೆ. ಒಂದು 3 ಲೀಟ್ರ್ ಸಿಗ್ಬೋದಾ?
3 ಲೀಟ್ರ್ 3.5 ಲೀಟ್ರ್ ಬರುತ್ತೆ.
ಮೂರು ಮೂರು, ಯಾಕಂದರೆ ಸುಳ್ಳು ಹೇಳಬಾರ್ದು, ಇರೋ ವಿಚಾರ.
ಹೌದು ಹೌದು. ಹಾಂ
3+ ಸಿಗುತ್ತೆ ಒಂದ್ಸರಿಗೆ, ಹಂಗಾಗಿ ಚೆನ್ನಾಗಿದೆ.
ಹಾಂ,
40+ ಅಲ್ಲಿ ಇದೆ. ರೇಟ್ ಹೆಚ್ಚು ಕಡಿಮೆ ನೀವು ಮಾತಾಡಿಕೊಂಡು ಇದು ತಗೊಳ್ರಿ.
ಆಗತ್ತೆ ಆಗುತ್ತೆ ಸರ್.
ಇದೇನಪ್ಪ, ಒಳ್ಳೆ ಬೂಮರ್ ಇದ್ದಂಗಿದೆ. HF boomer breed ಇದು. ಏನಿಲ್ಲ ABS ಅಲ್ಲಿ 6.5 7 ಅಡಿ ಉದ್ದ ಬರುತ್ತೆ.
ABS sir ಇದು. ಹಾಂ.
ನೋ ಡೌಟ್, 7.5 ಅಡಿ ಉದ್ದ ಬರುತ್ತೆ. ಇಟ್ಕೊಳ್ಳಿ ಇಟ್ಕೊಳ್ಳಿ ಸಾಕು, ನಾನು ರೌಂಡ್ ಫಿಗರ್ ತಗೋತೀನಿ ಅಷ್ಟೇ.
ಹಾಂ,
ಹಾಂ, ತಲೆ ಮಾತ್ರ ಹೆವಿ. ABS ಬೂಮರಲ್ಲಿ ಬರುತ್ತೆ. ನಾನು ನೋಡ್ತೀನಿ, ಫಸ್ಟ್ ನೋಡಿ ಹೇಳ್ತೀನಿ. ಚೆನ್ನಾಗಿದೆ. Reddish nipple. S, ABS ಬೂಮರಲ್ಲೇ ಬರುತ್ತೆ. ತುಂಬ ಚೆನ್ನಾಗಿ ABS ಬೂಮರಲ್ಲಿ ಕ್ರಾಸು.
ಹೌದು
ಹೆಂಗೆ ಪ್ಯೂರು ABS ಅಲ್ಲಿ ಬಂದಾಗ ಆಮೇಲೆ ಸೆಮೆನ್ ಏನಿರುತ್ತೆ, ಬೂಮರ್ ಅಂತ ಹೇಳಿದ್ರೆ ಅದೊಂದು ಹೋರಿ HF ಅಲ್ಲಿ. ಅದಕ್ಕಾಗಿ ಕ್ರಾಸ್ಗೆ ಪ್ಯೂರಿಗೆ ಕ್ರಾಸ್ ಮಾಡಿಸಿ ಇಂಥ ಕರುಗಳನ್ನ ತೆಗ್ದಿರ್ತಾರೆ. ರೆಡ್ಡಿಶ್ ನಿಪ್ಪಲ್ಲು, ಲೆಂತಿ ನಿಪ್ಪಲ್ಲು. ಆಮೇಲೆ ಹಾಲಿನ ನರ ಕೂಡ ಇಲ್ಲಿ ನೋಡ್ರಿ, ಹಾಲಿನ ನರ ಇದು, ಅದು ಮಗು ಕುಡಿತಾ ಇದೆ. ಹಾಲಿನ ನರ ಅದು ABS ಅಲ್ಲಿರೋಂಥದ್ದು. ಹೆವಿ ತೊಡೆಗಳು. ಎಷ್ಟನೇ ಸೂಲು ಇದು?
ಸರ್? ಇದು ಎರಡನೇ ಸೂಲು ಇನ್ನೂ.
ಎರಡನೇ ಸೂಲು. ಬಾ ಬಾ ಬಾ, ಹಂಗಾದ್ರೆ ಇನ್ನೂ ಆಗುತ್ತಿದೆ ಹೆವಿ.
ಹೌದು ಸರ್. ಫಸ್ಟ್ನೇ ಸೂಲಲ್ಲಿ 14 ಲೀಟ್ರ್ ಬಂದಿತ್ತು ಸರ್ ಇದು.
ಹಾಂ ಹಾಂ, 14+ ಅಲ್ಲಿರುವಂತಹ ಬ್ರೀಡು ಚೆನ್ನಾಗಿದೆ.
ಹೌದು.
ಹಲ್ಲು ಎರಡು ಅಂದ್ರಲ್ಲ, ಎರಡು ಹಲ್ಲು.
ಹಾಂ, ಇದು ಆರಲ್ಲ ಆರಲ್ಲ.
ಲ್ಯಾಕ್ಟೇಷನ್ ಏನು ಆರಲ್ಲ, ಲ್ಯಾಕ್ಟೇಷನ್ ಎರಡನೇದು.
ಹಾಂ, ಎರಡನೇದು.
ಹ್ಞೂ, ಸರಿ ಸರಿ. ಹಿಂಗೆ ಒಂದು 10+ ಹಾಲು ಸಿಕ್ಕರು ಏನು ಲಾಸ್ ಇಲ್ಲ.
ಹೌದು ಸರ್, ಆರಾಮಾಗಿ ಬರುತ್ತೆ ಸರ್, ಅದಕ್ಕೇನು ತೊಂದರೆ ಏನಿಲ್ಲ ಸರ್.
ಹ್ಞೂ ಹ್ಞೂ, ರೇಟ್ ಏನಾಗ್ಬೋದು ಅಷ್ಟು ನಮ್ಮದು?
ಇದಕ್ಕೆ 1.5 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓಕೆ ಓಕೆ, ಹೆಚ್ಚು ಕಡಿಮೆ ಕೊಡ್ತಾರೆ.
ಹೌದು.
ಆಮೇಲೆ ಒಂದು 80 75 ಇದ್ರ ಎಬೋವ್ ಏನಾದ್ರು ಬರುತ್ತಾ?
ಓ ಓ ಬರುತ್ತೆ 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 ಬರುತ್ತೆ.
ಅದಕ್ಕೆ ಅದನ್ನು ನಾನು ಕೇಳಿ ಹೇಳ್ಬಿಡ್ತೀನಿ.
ಹಾಂ
ನೀವು ಕೇಳಿ ಫೋನ್ ಮಾಡಿ, ನಂಬರ್ ತೊಗೊಂಡಿರ್ತೀನಿ.
ಹಾಂ,
ಅಸ್ಲಂ ಅವ್ರ ನಂಬರ್ ಅಪ್ಡೇಟ್ ಮಾಡಿರ್ತೀನಿ. ಯಾರಾದರೂ ಬೇಕು ಅಂದರೆ ನೀವು ಇದು ಮಾಡಬೇಕು. ಹಸು ಆಲ್ಮೋಸ್ಟ್ ಖಾಲಿ ಆಗಲಿಕ್ಕೆ ಬಂದಿದ್ದಾವೆ.
ಹೌದು ಸರ್.
2-3 HF ಇದೆ ಇವ್ರ ಹತ್ರ, ಜರ್ಸಿ ಇದೆ, ಒಂದು Amrit Mahal ಇದೆ. ಓಕೆ, ಸೂಪರ್. HF ಅಲ್ಲಿ ಆಲ್ ಬ್ಲ್ಯಾಕ್ ಅಲ್ಲಿ ಏನು ಬರುತ್ತೆ, ವೈಟ್ ಪ್ಯಾಚಸ್ ಇರುವಂಥ ಬ್ರೀಡು. ಹಂಸು ಇದಾವೆ, ಪೂರ್ತಿ ಚಂದ ಇದೆ.
ಆರಲ್ಲ ಸರ್, ಎರಡನೇ ಸೂಲು.
ಆರು ಹಲ್ಲಿನ ಬ್ರೀಡ್ ಅಂತ ಹೇಳ್ತಿದ್ದಾರೆ. ಸೆಕೆಂಡ್ ಲ್ಯಾಕ್ಟೇಷನ್ನು
ಹೌದು ಸರ್.
ಇದು. ಟಾಪ್ ಏನು ನೀವು ನಂಬ್ತಿಲ್ಲ ಗೊತ್ತಿಲ್ಲ, ಅಬ್ಸರ್ವ್ ಮಾಡ್ರಿ ಅಷ್ಟ.
ಹ್ಞೂ,
ಹಾಲೋ ಬ್ಲಾಕ್ ಬಂದಾಗ ಹಿಂಗ್ ಈ ಬಾಲ ಮಾತ್ರ ಕುದುರೆ ಬಾಲದ ತರ ಬರ್ತಾವ.
ಹೌದು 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 ಸರ್.
ನಾನು ಹಾಲೋ ಬ್ಲಾಕ್ ಅಲ್ಲಿ ಹೆಚ್ಚು ನೋಡ್ರಿ, ಚಂದ ಬರ್ತದೆ.
ಹಾಂ,
ಅಂದ್ರೆ ಸ್ಪೈಕ್ ಹೋರಿಗೆ ಕ್ರಾಸ್ ಆಗಿ ಬಂದಿರತಕ್ಕಂಥ ಬ್ರೀಡ್ಗಳು, ಚೆನ್ನಾಗಿರುವಂಥ ಬ್ರೀಡ್ಗಳು.
ಹೌದು ಸರ್.
ಇದು ಎಷ್ಟನೇ ಲ್ಯಾಕ್ಟೇಷನ್ ಇದೆ?
ಸರ್ ಇದು ಎರಡನೇದು.
ಎರಡನೇದಾ?
ಹ್ಞೂ ಸರ್.
ಹ್ಞೂ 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 ಟೀತ್ ಹಲ್ಲು ಆರು ಹಲ್ಲಲ್ಲಿರುವಂಥ ಬ್ರೀಡು, ಲ್ಯಾಕ್ಟೇಷನ್.
ಆರಲ್ಲ ಸರ್. ಹೌದು
ಇವು ಕೋಡಲ್ಲಿ ಬಂದಿರತಕ್ಕಂಥ ಕ್ರಾಸ್ ಬ್ರೀಡು. ಹಾಲಿನ ಭರವಸೆ ಏನು ಕೊಟ್ಟಿದ್ರು ಅವ್ರು ಏನಾದರೂ?
ಸರ್. ಒಂದು 7, 7.5, 8 ಲೀಟರ್ ಬರುತ್ತೆ.
ಹ್ಞೂ ಹ್ಞೂ, 7.5ರಿಂದ 8 ಲೀಟ್ರು.
ಹ್ಞೂ, ಸುಮ್ಮನೆ 10 ಬರ್ತದೆ 12 ಬರ್ತದೆ ಅಂತ ಹೇಳಂಗಿಲ್ಲ. ಒಂದು 7.5ರಿಂದ 8 ಲೀಟರ್ ಬರುತ್ತೆ.
ಹಾಂ ಹಾಂ ಹಾಂ, ಓಕೆ. ರೇಟ್ ವಿಚಾರದಾಗ ಏನು ಹೇಳುತ್ತಪ್ಪ?
68,000 ಹೇಳ್ತೀನಿ ಸರ್.
ಎಷ್ಟಪ್ಪ?
68.
68, 60+ ಅಲ್ಲಿ ಇರುವಂಥ HF.
ಹಾಂ ಹಾಂ ಹಿಂಗೆ ಹಾಲೋ ಬ್ಲ್ಯಾಕ್ ವೈಟ್ ಪ್ಯಾಚಸ್. ಇವೆಲ್ಲ 6+ 7+ ಹಾಲಲ್ಲಿ ಇರುವಂಥವು. 60+ ಅಲ್ಲಿ ಇರುವಂಥದ್ದು. ವ್ಯಾಪಾರ ಹೆಚ್ಚು ಕಡಿಮೆ ಆಗುತ್ತೆ. ಹೀಗಿದೆ. Okay, nice. ಇನ್ನೆಷ್ಟಿದಾವೆ ನಿಮ್ಮ ಹತ್ರ?
ಸರ್ ಇನ್ನೂ ಎರಡಿದೆ ಸರ್.
ಇನ್ನೆರಡು. ಸರಿ, ನೋಡುವ.
ಹ್ಞೂ ಸರ್, ಆಯ್ತು. ಹಾಂ.
India breed.
ಹ್ಞೂ
ಇಲ್ಲೊಂದು hollow black white patches, leg side white, blackish and reddish nipple mix ಚೆನ್ನಾಗಿ ಇರುವಂತಹ ಬ್ರೀಡಲ್ಲಿ.
ಸರ್, ಇದು ಫಸ್ಟ್ನೇ ಸೂಲಲ್ಲಿ 12 ಲೀಟ್ರ್ ಬಂದಿತ್ತಂತೆ. ಮಿಷಿನ್ ಹಾಕಿದಾರಲ್ಲ, ಅದಕ್ಕೆ ಆ ಥರ ತೊಟ್ಟು ಆಗಿದೆ ಅಂತ ಸರ್.
ಹಾಂ ಹಾಂ ಮಿಷಿನ್ಗ ತೊಟ್ಟು.
ಮಿಷಿನಿಗೆ ಸ್ಟ್ರೆಚರ್ ಮಾಡ್ಕೊಂಡ್ರೆ.
ಓಕೆ ಓಕೆ, ತೊಟ್ಟು ಬಿಡಿ ಇದ್ರೆ ಓಕೆ.
ಹಾಂ
ಈಗ ಮಿಷಿನ್ ಹಾಕ್ಲಿ ಅಥವಾ ಕೈಯಲ್ಲ ಹಿಂಡ್ಲಿ, ತೊಟ್ಟು ಬಿಡಿ ಬಿಡಿ ಇದ್ರೆ ಕರಿಯೋರ್ಗೂ ಈಸಿ ಆಗುತ್ತೆ.
ಹಾಂ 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 ಅದೇ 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 ಸರ್.
ಅದಕ್ಕೆ ಜಾಸ್ತಿ ಹತ್ತತ್ರ ಇತ್ತಪ್ಪ ಅಂತ ಹೇಳಿದ್ರೆ ಅದ್ರ HFಗೆ.
ಮಿಷಿನ್ ಹಾಕಿ ಅದೇ ಅದೇ.
ಹಾಂ, ಇದೆ ಹಲೋ ಬ್ಲಾಕ್. ಎಷ್ಟನೇ ಹಲ್ಲು ಹೇಳ್ಬಿಡ್ರಿ
ಇದು ಆರಲ್ಲಿದೆ ಸರ್, ಆರಲ್ಲಿ.
ನೋಡ್ರಿ, ಇದನ್ನ ಹಾಲೋ ಬ್ಲಾಕಿಗೆ ಕ್ರಾಸ್ ಇತ್ತಲ್ಲ ಇದು ನೋಡ್ರಿ, ಪಂಚ ಬಾಲದ ನೋಡ್ರಿ.
ಹ್ಞೂ ಸರ್,
ನಾನು ಇದೆ ಅಂತ ಹಸು ಅಲ್ಲ, ನಿಮ್ಮ ಮನೆ ಹತ್ರ ಎಲ್ಲರೇ ಇರ್ಲಿ ಹಸುಗಳು ಸ್ನೇಹಿತರೆ. ಹಾಲೋ ಬ್ಲಾಕ್ ಅಲ್ಲಿ ಬಂದಾಗ ಸ್ಪೈಕ್ ಅನ್ನೋ ಹೋರಿ ಕ್ರಾಸ್ ಆಗಿರ್ತಾವ ಬ್ರೀಡ್ಗಳು, ಕ್ರಾಸ್ ಬ್ರೀಡಲ್ಲಿ ತೆಗ್ದಿರ್ತಾರೆ ಸೆಮೆನ್ಗಳನ್ನ. ಸ್ಪೈಕ್ ಹೋರಿ ನಮ್ಮ ಇಂಡಿಯಾ ರಿಲೇಟೆಡ್, ಅಮೇರಿಕಾದ ABSಗೆ ಅದು ತುಂಬಾನೇ ಸೆಮೆನ್, ಸೆಕ್ಷುವಲ್ ಸೆಮೆನ್ ಕ್ರಾಸ್ ತೆಗಿಲಿಕ್ಕೆ ತೆಗೆಯುವಂತ ಹೋರಿಗಳು. ಎಷ್ಟನೇ ಹಲ್ಲಪ್ಪ ಇದು?
ಆರಲ್ಲ.
6 ಹಲ್ಲಿನ ಬ್ರೀಡು.
ಹೌದು,
ಓಕೆ, ಲ್ಯಾಕ್ಟೇಷನ್ ಎಷ್ಟನೇ ಸಿಕ್ಕಿದೆ ಇದು? ಎರಡಾ ಮೂರಾ?
ಎರಡು ಎರಡು ಎರಡು.
ಎರಡಾ?
ಹ್ಞೂ, ಈಗ ಎರಡನೇದು. ಹ್ಞೂ ಸರ್, ಇದಕ್ಕೆ 65,000 ಹೇಳ್ತೀನಿ ಸರ್.
ಅಮೌಂಟ್ ವಿಚಾರ, ರೇಟ್ ವಿಚಾರದಲ್ಲಿ ಏನಿದೆ? 60ನಾ?
ಹೌದು, 65.
65. ಓಕೆ ಓಕೆ, ಪರವಾಗಿಲ್ಲ.
ಹ್ಞೂ, ಕಮ್ಮಿ ಬಜೆಟಲ್ಲಿ ಸರ್.
ಹ್ಞೂ, ಪರವಾಗಿಲ್ಲ. ನರನೂ ತುಂಬ ಚೆನ್ನಾಗಿ. ಒಂದು ನಿಮಿಷ ನೋಡ್ತೀನಿ.
ಹ್ಞೂ
65 ಅಲ್ಲಿದೆ, ಚೆನ್ನಾಗಿದೆ. ಓಕೆಮ್ಮ ಓಕೆಮ್ಮ ಓಕೆಮ್ಮ, ಆಗ್ಬೋದು. 60+ ಸಿಗುತ್ತೆ, ಇನ್ನು ಹೆಚ್ಚು ಕಡಿಮೆ ಕೇಳಿ ನೋಡ್ರಿ. ಹ್ಞೂ, HF German and black patches breed cross, reddish nipple, black spot, ABS ಅಲ್ಲಿ. HF almost ABS ಬಂದಾಗ ಆಮೇಲೆ WWS ಏನಿದೆ ಅದು ಕಷ್ಟ. ವರ್ಲ್ಡ್ ವೈಡ್ ಆಗಿರುವಂತಹ ಹಸುಗಳು ಏನಿದ್ದಾವೆ ಅವುಗಳು ಬರ್ತವೆ. ABS ಒಂದಿಲ್ಲ, ಹಲವಾರು ಸೆಮೆನ್ಗಳು ಸಿಗ್ತಾ ಇರ್ತವೆ. ಆದರೆ ಅದರ ನೋಟ, ಕಲರು, ಕಾಲಿನ ಗುಣ, ತೆನೆ, ತೊಟ್ಟು ಇವೆಲ್ಲ ನೋಡಿ ಯಾವ್ದು ಇರ್ಬೋದು ಅಂತ. ಓ how how ಇದು ಎಷ್ಟನೇ ಸೆಮೆನಪ್ಪ?
ಹ್ಞೂ ಹಾಂ, ಎರಡನೇದು ಆರಲ್ಲಿದೆ.
ಸಾರಿ, ಎರಡನೇ ಸೂಲ, ಆರಲ್ಲ?
ಹೌದು.
ಓಕೆ, ಹಾಂ ಹಾಂ ಚೆನ್ನಾಗ್ತದೆ. ಲೋಡೆಡ್ ಗಬ್ಬು ಇನ್ನು ಎಷ್ಟು ದಿನ ವೇಟ್ ಮಾಡೋದು ಇದು?
ಇನ್ನೊಂದು ವಾರ ಬೇಡ, 10 ದಿವ್ಸದಲ್ಲಿ ಕರಾಕ ಸರ್.
ವಾರ ವಾರ 10 ದಿವಸದಲ್ಲಿ.
ಫಸ್ಟ್ನೇ ಸಲ 7.5 ಲೀಟ್ರ್ 8 ಲೀಟ್ರ್ ಬಂದಿದೆ. ಈಗ ಎರಡನೇ ಕರ, ಈಗ ಜಾಸ್ತಿ ಬರ್ಬೇಕು ಹಾಲು.
ಹಾಂ ಹಾಂ ಹ್ಞೂ ಹ್ಞೂ ಈ ಥರ ನಿಮ್ಮ ಫುಲ್ ಫೀಲ್ಡ್ ತುಂಬ ಚೆನ್ನಾಗೈತಿ.
ಹ್ಞೂ
ಹಿಂಗೆ ಆ್ಯಕ್ಟಿವ್ ಆಗಿರ್ಬೇಕು.
ಹಾಂ
HF ಹಸುಗಳು ಆ್ಯಕ್ಟಿವ್ ಆಗಿರ್ಬೇಕು. ಫೀಲ್ಡು ದೊಡ್ಡದೈತಲ್ಲ, ಆರಾಮಾಗಿ ನೀವು ಬಿಡ್ಬೋದಲ್ಲ, ಬಿಟ್ಬಿಡ್ತೀವಿ.
ಹೌದು, ಬಿಡ್ಬೋದು ಸರ್, ಬಿಡ್ಬೋದು.
ನೋಡಿದ್ರೆ ನಾನು ಹಳೆ ವೀಡಿಯೋದಲ್ಲೆಲ್ಲ ಆಲ್ಮೋಸ್ಟ್ ನಾನು ತೆಗ್ದಿದ್ದೀನಿ. ನಾನು ಬರೋ ಸಂದರ್ಭ ಮೇಯ್ತಾ ಇರ್ತೇವೆ ಹುಲ್ಲು ಅವೇ ಡೈರೆಕ್ಟಾಗಿ ಹೋಗಿ.
ಹ್ಞೂ ಸರ್, ಇಲ್ಲ
HF ಹಸು ಸಾಕೋರಾಗಿ ಈ ಥರ ಹಿಂಗಿರ್ಬೇಕು ನೋಡ್ರಿ, ಚಂದ ಇರುತ್ತೆ.
ಹೌದು ಸರ್.
ಏನು ರೇಟ್ ಏನಾಗ್ಬೋದಪ್ಪ ಇದು?
65 ಹೇಳ್ತೀನಿ ಸರ್.
ಸ್ವಲ್ಪ ಜೋರಾಗಿ ಹೇಳ್ಬೇಕು.
65 65 ಹೇಳ್ತೀನಿ.
65 65 ಒಂದು ಸಾರಿ ಎರಡು ಸಾರಿ ನೀವು ಮೂರು ಸಾರಿ ನೀವು ಹರಾಜು ಎಷ್ಟು ಅಷ್ಟು ರೇಟ್ ಕಡಿಮೆ ಆಗುತ್ತೆ.
ಹೌದು, 65. ಹೌದು ಸರ್. <laughs> ಹೌದು ಸರ್.
ಏನು ಅಡ್ಡಿ ಇಲ್ಲ. 65 ಹೇಳಿದ್ದಾರೆ.
ಹಾಂ
ದೂರದಿಂದ ಬಂದವರಿಗೆ ಸ್ವಲ್ಪ ನಮ್ಮ ಚಾನಲ್ಗಳ ಹೆಸರು ಹೇಳ್ಕೊಂಡ್ ಬಂದವರಿಗೆ ಕಡಿಮೆ ಮಾಡಿಕೊಡ್ರಿ.
ಓ ಆಯ್ತು ಸರ್, ಚಾನಲ್ನಿಂದ ಬಂದರೆ ಇನ್ನೂ ಕಮ್ಮಿ ಆಗುತ್ತೆ ಸರ್ ಅದು. ಹೌದು ಸರ್, ಇಷ್ಟೇ ಅಷ್ಟೇ ಅಂತ ಏನಿಲ್ಲ ಸರ್.
ಇಲ್ಲ, ಅಸ್ಲಾಂ ಹತ್ರ ಏನಿದೆ, ನಾನು ಸುಮಾರು ಒಂದು 10-12 ವೀಡಿಯೋಗಿಂತ ಜಾಸ್ತಿ ಮಾಡಿದ್ದೀನಿ. ರೈತರು ಇಷ್ಟಪಟ್ಟಿದ್ದಾರೆ, ಒಳ್ಳೆಯದು. ಈ ಥರ ಇದೆ ನೋಡಪ್ಪ. ಇನ್ನೇ ಮುಗಿದು ಹಸು ಇನ್ನೂ ಇದಾವಪ್ಪ?
ಇಲ್ಲ ಸರ್, ಮುಗಿದು ಸರ್.
ಮುಗಿದು. ಇಷ್ಟು ಹಸುಗಳು ಅವ್ರನ್ನ ನೋಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವೆಲ್ಲವೂ ಕೂಡ ರೇಟ್ ಸಮೇತ ಅವ್ರು ಹೇಳಿದ್ದಾರೆ. ನಿಮಗೆ ಏನು ರೇಟು, ನಿಮ್ಮ ಬಜೆಟ್ ಏನು, ಅವ್ರ ಹತ್ರ ಕಮ್ಯುನಿಕೇಶನ್ ಮಾಡಿ.
ಮಾಡಿ ಮಾಡಿ, ಏನು ತೊಂದರೆ ಇಲ್ಲ, ಮಾಡ್ಬೋದು ಸರ್.
ಅವರೇನು ಫೋನ್ ಮಾಡಲಿಲ್ಲ, ನೀವೇನು ಬೇಜಾರಾಗಿರಲ್ಲ ಅವನ ಹತ್ರ?
ಹಾಂ, ಫೋನ್ ಮಾಡಲಿ ಸರ್. ಏ ಬೇಜಾರೇನಿಲ್ಲ ಸರ್, ಎನಿ ಟೈಮ್ ಫೋನ್ ಮಾಡಲಿ, ಏನು ಬೇಜಾರೇನಿಲ್ಲ.
ಓಕೆ, ಮಾಡಿ ತಿಳ್ಕೊಳ್ರಿ, ರೇಟ್ ಏನು ಹೇಳುತ್ತೆ ಎಲ್ಲ ಅವ್ರ ಹತ್ರ ಮಾತಾಡ್ಕೊಳ್ರಪ್ಪ.
ಹೌದು ಸರ್.
ಇದು ಹಸು ಖರೀದಿಗೂ ಬಂದಿದ್ದಾರೆ, ಜನ ಕೂತಿದ್ದಾರೆ. ನಾವು ವಿಡಿಯೋ ಮಾಡೋದು ನೋಡಿ ಪಾಪ ಸೈಡಿಗೆ ನಿಂತ್ಕೊಂಡ್ರು.
ಹ್ಞೂ.
ಅದೇ ನಾವು ಚುಡೋಣಿಂದ ಬಂದೀವಿ.
ಹಾಂ ಹಾಂ
ಹಸುಗಳು ಒಳ್ಳೊಳ್ಳೆ ಹಸು ಸಿಗ್ತಾವೆ ಅಂತ ಬಂದಿದ್ದೀವಿ. ಒಂದು ನಮ್ಮ ರೇಟಿಗೆ ಸಿಗ್ತಾವೆ, ಅದಕ್ಕೆ ಬಂದಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಎಷ್ಟಿಂದ ಪರಿಚಯ ಯಜಮಾನ್ರು ಇದಾರಲ್ಲ ನಿಮಗೆ?
ಇವ್ರಿಗೆಲ್ಲ ನಮಗೆ ಒಂದು 10 ವರ್ಷದಿಂದಲೂ ಪರಿಚಯ.
10 ವರ್ಷದಿಂದ ಪರಿಚಯ ಇದಾರಲ್ಲ?
ನಾವು ಯಾರಿಗಾರ ಕೊಡಿಸ್ತಿರ್ತೀವಿ.
ಹಾಂ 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 ಹಿಂಗಾಗಿ ಇವರೆಲ್ಲ ಕಾಂಟ್ಯಾಕ್ಟ್ ನಿಮ್ಗೆ ಬರ್ತಾರೆ.
ಹಾಂ, ಕಾಂಟ್ಯಾಕ್ಟ್ ಆಗಿದ್ದಾರೆ, ನಾವು ಕೊಡಿಸ್ತೀವಿ ಯಾರಿಗಾರ.
ಓಕೆ. ಚಿಡೋಣಿಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಏನು ಹೆಸರು ನಿಮ್ಮದು?
ನಮ್ಮ ನಾಗಪ್ಪ ಅಂತ,
ನಾಗಪ್ಪ. ಚಿಡೋಣಿಲಿ ನಮ್ಮ ಚನ್ನಗಿರಿ ತಾಲೂಕಲ್ವಾ?
ಚನ್ನಗಿರಿ ತಾಲೂಕು.
ಚಿಡೋಣಿ ನಾಗಪ್ಪ ಅವರು ಹಸು ಖರೀದಿ ಮತ್ತು ಮಾಡ್ರಿ ಇಲ್ಲಿಗೆ ಬಂದಿದ್ರು.
ಹಾಂ,
ಹಾಗಾಗಿ ಈ ವಿಡಿಯೋದಲ್ಲಿ ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಮಾಡಿದ್ವಿ. ತುಂಬ ಸಂತೋಷ ನಿಮ್ಮಂಥವ್ರನ್ನ ನಾವು ಭೇಟಿ ಮಾಡೋದು. ಒಳ್ಳೇದಾಗ್ಲಿ, ಒಳ್ಳೆ ಹಸುಗಳನ್ನು ಕೊಡಿಸ್ರಿ, ನೀವು ಕೊಂಡ್ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳಣ್ಣ.
ಸರಿ ಸರ್, ಧನ್ಯವಾದಗಳು.
ಸುಮಾರು ಸಬ್ಸ್ಕ್ರೈಬರ್ ವಿಡಿಯೋ ನೋಡಿ ಖುಷಿಪಟ್ಟು ಸಹಕಾರ ಕೊಡ್ತಾ ಇದ್ದೀರಿ. Thank you so much. ನಿಮ್ಮ ಸಹಕಾರ ಹೀಗೆ ಇರಲಿ. ನಾಳೆ ಒಂದು ವಿಡಿಯೋ ಬರ್ತಾ ಇದೆ ಸ್ನೇಹಿತರೆ, ಚಿಕ್ಕಮಗಳೂರಿನ ಹಸುಗಳಿಗೆ ಸಂಬಂಧಪಟ್ಟಂತೆ. ಆ ವಿಡಿಯೋ ನಿಮ್ಗೆ ನಾಳೆ ಅಪ್ಡೇಟ್ ಮಾಡ್ತೀನಿ. ಫ್ರೀ ರೇಂಜಲ್ಲಿ ತಿರುಗಾಡೋ ಹಸುಗಳು ಚಿಕ್ಕಮಗಳೂರು ಬೆಟ್ಟದಲ್ಲಿ ಹೆಂಗೆ ತಿರುಗಾಡ್ತವೆ, ಅಲ್ಲಿ ಹೆಂಗೆ ನೀರು ಸೇವಿಸ್ತವೆ, ಮತ್ತು ಅಲ್ಲಿ ಪ್ರವಾಸಿ ಸ್ಥಾನಗಳ ಪಕ್ಕದಲ್ಲಿ ಹೆಂಗೆಲ್ಲ ಹಸುಗಳಿದಾವೆ, ಇವೆಲ್ಲ ತೋರಿಸ್ತೀನಿ. ನಾಳೆ ವಿಡಿಯೋ ದಯವಿಟ್ಟು ನೀವು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಂದ ಒಳ್ಳೇದನ್ನೇ ಮಾಡಿಸ್ಲಿ. ಧನ್ಯವಾದ.